ಈ ದಿನ ಏನು ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ನಿಮಿತ್ತ JDU ಪಕ್ಷದ ಸಂಘಟನೆ ಹಾಗೂ ಒಂದು ಚುನಾವಣೆಯ ಪ್ರಚಾರವನ್ನು ಕೈಗೊಂಡಿದ್ವಿ. ಈಗ ಚುನಾವಣೆ 2026 ಜೂನಲ್ಲಿ ಬರಲಿದೆ. ಬಟ್ ನಾವೀಗಾಗಲೇ 1.5 ವರ್ಷದಿಂದ ನಾವೇನು ಮಾಡಿದ್ವಿ, ಈ ಒಂದು ಚುನಾವಣೆ ನಿಮಿತ್ತ ಈ 5 ಜಿಲ್ಲೆಗಳನ್ನು ಒಳಗೊಂಡಂಥ ಕ್ಷೇತ್ರ ಅಂದರೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ಈ ದಾವಣಗೆರೆ, ಈ 5 ಜಿಲ್ಲೆಗಳನ್ನು ಒಳಗೊಂಡಂಥ ಈ ಕ್ಷೇತ್ರಕ್ಕೆ, ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ JDU ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನನ್ನು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಿಮಾ ಪಟೇಲ್ ಸರ್ ಅವರು ಘೋಷಣೆ ಮಾಡಿದ್ದಾರೆ. ಈಗಾಗಲೇ ನಾವು ಒಂದು ರೌಂಡು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆಯನ್ನು ಮುಗಿಸಿ ಈಗ ಎರಡನೇ ರೌಂಡು ಈ ತಾಲೂಕು ಲೆವೆಲಲ್ಲಿ ನಾವು ಒಂದು ಪ್ರಚಾರವನ್ನು ಕೈಗೊಂಡಿದ್ದೀವಿ. ಈಗಾಗಲೇ ನಾನು 2014ರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ, 2017ರಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಗೆ ಹಾಗೂ 2018ರಲ್ಲಿ ನಡೆದಂಥ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ನಾನು ಕಂಟೆಸ್ಟನ್ನು ಮಾಡಿದ್ದೆ. 2017ರಲ್ಲಿ ಏನು ಉಪಚುನಾವಣೆ ನಡೀತಾ ಆ ಚುನಾವಣೆಯಲ್ಲಿ ಭಾಳಷ್ಟು ಹೆಚ್ಚಿನ ರೀತಿಯಲ್ಲಿ ಮತಗಳನ್ನು ಪಡ್ಕೊಂಡಿದ್ದೆ. ಅಂದರೆ ಒಂದು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತ 5 ಪಟ್ಟು ಮತಗಳನ್ನು ಹೆಚ್ಚಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ತಗೊಂಡಿದ್ದೆ. ಈ ದಿನಗಳಲ್ಲಿ ಆಗ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೆ. ಅದಾದ ನಂತರ ನಿರಂತರವಾಗಿ ನಾನು ಏನು ಒಂದು ಪದವೀಧರ ಸಮಸ್ಯೆಗಳಾಗಿರ್ಬೋದು ಅಥವಾ ಶಿಕ್ಷಕರ ಸಮಸ್ಯೆಗಳಂತೂ ನಿರಂತರವಾಗಿ ನಾನು ಪಾಲ್ಗೊಳ್ತಾ ಇದ್ದೀನಿ. ಅದೇ ರೀತಿ ಸರ್ಕಾರಿ ನೌಕರರ ಒಂದು ಮುಷ್ಕರಗಳಲ್ಲೂ ಸಹ ಮತ್ತು NPS ಹೋರಾಟಗಳಲ್ಲೂ ಸಹ ನಾನು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಮುಖ್ಯವಾಗಿ ಏನಪ್ಪ ಅಂದರೆ ಈ ನಮ್ಮ ಅತಿಥಿ ಉಪನ್ಯಾಸಕರ ಹೋರಾಟಗಳಲ್ಲಿ ನಾನು ಭಾಳಷ್ಟು ಗುರುತಿಸ್ಕೊಂಡು ಅವ್ರಿಗೂ ಸಹ ಎಲ್ಲ ರೀತಿಯಲ್ಲೂ ನಾನು ಸಹಕಾರವನ್ನು ನೀಡಿ ಅವರ ಒಂದು ಹೋರಾಟಗಳಿಗೆ, ಕೆಲವೊಂದು ಹೋರಾಟಗಳಿಗೆ ಯಶಸ್ವಿಯಾಗೋಕ್ಕೂ ಸಹ ನಾನು ಸಹ ಕಾರಣ ಆಗಿದ್ದೆ. ಈ ಅವರೆಲ್ಲ ಒಂದು ಪದವೀಧರರ ಈ ಸರಿ ಆಶೀರ್ವಾದ ನನ್ನ ಮೇಲೆ ಇರಲಿದ್ದು, ಈಗಾಗಲೇ ನಾವು ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಪಕ್ಷದ ಸಂಘಟನೆ ಮಾಡೋದ್ರ ಮುಖಾಂತರ ಈ ಒಂದು ಜಿಲ್ಲೆಗಳಲ್ಲಿ ನಾವು ಈಗಾಗಲೇ ಚುನಾವಣಾ ಪ್ರಚಾರವನ್ನು ಕೈಗೊಂಡು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮಗೆ ಈ ಸರಿ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂತಂದರೆ ಈ ಬಾರಿ ನನಗೆ ಗೆಲ್ಲುವ ವಿಶ್ವಾಸ ಭಾಳಷ್ಟು ಆಗ್ತಾಯಿದೆ. ಯಾಕಂದರೆ ಮಹಿಮಾ ಪಟೇಲ್ ಸರ್ ಅವರಂಥ ಒಬ್ಬ ರಾಜಕಾರಣಿ ನಮ್ಮ ಒಂದು ಮಾರ್ಗದರ್ಶನವನ್ನು ನೀಡುತ್ತಾ, ಅವರು ಸಹ ಪ್ರತಿ ಶಾಲಾ ಕಾಲೇಜಿಗೂ ಭೇಟಿ ನೀಡ್ತಾ, ಪ್ರತಿ ಒಂದು ಸರ್ಕಾರಿ ಕಚೇರಿಗೂ ಸಹ ಅವರು ಸಹ ಭೇಟಿ ನೀಡಿ ಒಂದು ಮತಯಾಚನೆಯನ್ನು ಮಾಡ್ತಾಯಿದ್ದಾರೆ ನನಗೋಸ್ಕರ. ಹಂಗಾಗಿ ಈ ಬಾರಿ ಅದ್ರ ಜೊತೆಗೆ KRS ಪಕ್ಷದ ಏನು ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ ಅವರ ಒಂದು ತಂಡ ಇದೆ, ಆ ಜೊತೆಗೆ NCP ತಂಡ ಆಗಿರ್ಬೋದು, NCP ಪಕ್ಷದ ತಂಡ ಆಗಿರ್ಬೋದು, ಬೇರೆಡ್ಡಿಯವರ ತಂಡ ಆಗಿರ್ಬೋದು, ಅಥವಾ ಏನು ನನ್ನ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ, ಈ ಎಲ್ಲ ಒಂದು ಒಕ್ಕೂಟ ಸೇರಿ ಈ ಬಾರಿ ನನಗೆ ಭಾಳಷ್ಟು ಸಪೋರ್ಟನ್ನು ನೀಡ್ತಾ ಇದೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಗೆ ಗೆದ್ದ ಮೇಲೆ ನಾನು ನಿಷ್ಠಾವಾಗಿ, ಭ್ರಷ್ಟಾಚಾರ ರಹಿತವಾಗಿ ನಾನು ಕೆಲಸವನ್ನು ಯಾವುದೇ ಒಂದು ಲಂಚವನ್ನು ತಗೊಳ್ಳದೆ ನಾನು ಒಂದು ಆಡಳಿತವನ್ನು ನೀಡ್ತೀನಿ ಮತ್ತು ಈ ಎಲ್ಲ ಒಂದು ಪದವೀಧರ ಸಮಸ್ಯೆಗಳನ್ನು ನಾನು ವಿಧಾನ ಪರಿಷತ್ತಲ್ಲಿ ಎತ್ತಿ ಹಿಡಿತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDU. Sir, ಪ್ರಣಾಳಿಕೆ ಬಂದು ಈಗ ನಾವು ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ ಸರ್, ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಇರುವಂಥ ಖಾಲಿ ಹುದ್ದೆಗಳಿಗೆ ನೇಮಕಾತಿ ಒತ್ತಾಯ ಸರ್. ಸುಮಾರು 2,80,000 ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳನ್ನು ಭರ್ತಿ ಮಾಡಬೇಕಂತ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಸರ್ ಈಗಾಗಲೇ. ಆ ಜೊತೆಗೆ NPSನಿಂದ OPS ಪದ್ಧತಿ ಜಾರಿ ಆಗಬೇಕಂತೇಳಿ ಈಗಾಗಲೇ ಹೋರಾಟಗಳು ನಡೀತಾ ಇದೆ. ಜೊತೆಗೆ ನಾವು ಸಹ ಅದಕ್ಕೆ ಕೈ ಜೋಡಿಸ್ತಾ ಇದ್ವಿ. ಜೊತೆಗೆ ಏನಪ್ಪ ಅಂದರೆ ಈಗಾಗಲೇ ಏನೋ ನಮ್ಮದು NDA ಸರ್ಕಾರದ ಬಹು ಮುಖ್ಯವಾದಂಥ ಒಂದು ಒಕ್ಕೂಟದಲ್ಲಿ ಪಕ್ಷ ಆಗಿರೋದ್ರಿಂದ JDU ಪಕ್ಷ ನಮ್ಮ ಒಂದು ನಿತೀಶ್ ಕುಮಾರ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ನಮ್ಮ ಇವನು ನಿರ್ಮಲಾ ಸೀತಾರಾಮನ್ ಸರ್ ಅವ್ರ ಹತ್ರ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರ ಹತ್ರ ಒಂದು ಮಾತುಕತೆ ನಡೆಸೋದಕ್ಕೂ ಸಹ ನಾವು ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ವಿ. ಅದ್ರ ಜೊತೆಗೆ ಈ ಅತಿಥಿ ಉಪನ್ಯಾಸಕರಿಗೆ ಮುಖ್ಯವಾಗಿ 14,000 ಜನ ಅತಿಥಿ ಉಪನ್ಯಾಸಕರಿದ್ದಾರೆ ರಾಜ್ಯದಲ್ಲಿ. ಬರೀ ನನ್ನ ಕ್ಷೇತ್ರ ಮಾತ್ರ ನಾನು ನೋಡ್ಕೊತಾ ಇಲ್ಲ, ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ 14,000 ಜನ ಏನು ಅತಿಥಿ ಉಪನ್ಯಾಸಕರಿದ್ದಾರೆ, ಅವರಿಗೆ ಸೇವಾ ಭದ್ರತೆಯನ್ನು ಒದಗಿಸ್ಬೇಕನ್ನೋದು ನಮ್ಮದು ಈಗಿಂದಲ್ಲ, ನಾನು 2014-15ರಿಂದ ನಂದು ಬಹುಮುಖ್ಯವಾದ ಬೇಡಿಕೆ ಅದೇ ಇದೆ. ಆ ಜೊತೆಗೆ ಈ ಜ್ಯೋತಿ ಸಂಜೀವಿನಿ ಈಗ ಯಾಕಂದರೆ ಬರೀ ಕೇವಲ ಸರ್ಕಾರಿ ನೌಕರರಿಗೆ ಮಾತ್ರ ಈ ಜ್ಯೋತಿ ಸಂಜೀವಿನಿ ಸ್ಕೀಮ್ ಇದೆ. ಮುಂದಿನ ದಿನಗಳಲ್ಲಿ ಏನು ಅರೆ ಸರ್ಕಾರಿ ಮತ್ತು ಪ್ಯೂರ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿಗೂ ಸಹ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಇವರಿಗೂ ಸಹ ಏನು ನೌಕರಿಗೂ ಸಹ ಈ ಒಂದು ಜ್ಯೋತಿ ಸಂಜೀವಿನಿ ಸ್ಕೀಮನ್ನು ಇದು ಮಾಡ್ಬೇಕಂತೇಳಿ ನಾನು ಇದು ಮಾಡ್ತಾಯಿದ್ದೆ. ಜೊತೆಗೆ ಸರ್ವೋದಯದ ಒಂದು ಕಾನ್ಸೆಪ್ಟ್ ಇದೆ. ಮುಂದಿನ ದಿನಗಳಲ್ಲಿ ನಮ್ದು ಇಂಪಾರ್ಟೆಂಟ್ ಬರ್ತಕ್ಕಂಥದ್ದು ಸರ್ವೋದಯ. ಸರ್ವೋದಯದಲ್ಲಿ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಏನಪ್ಪ ಅಂದರೆ ನಮ್ಮ ಸರ್ಕಾರದ ನಮ್ಮ ಒತ್ತಾಯ ಏನಪ್ಪ ಅಂದರೆ ಸರ್ಕಾರಗಳಿಗೆ ಉಚಿತವಾಗಿ ಶಿಕ್ಷಣ ಮತ್ತು ಉಚಿತವಾಗಿ ಆರೋಗ್ಯ ಇವೆರಡನ್ನೇ ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಎರಡು ಜೊತೆಗೆ ಉಚಿತವಾಗಿ ಅಂದರೆ ಒಳ್ಳೆ ಕೃಷಿ, ಉತ್ತಮವಾದಂಥ ಕೃಷಿ, ಪರಿಸರ, ಆಡಳಿತವನ್ನು ನೀಡ್ತಕ್ಕಂಥದ್ದು ಮತ್ತು ಜೊತೆಗೆ ಆರೋಗ್ಯ ಮತ್ತು ಶಿಕ್ಷಣ, ಈ 5 ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಈ ಸರ್ವೋದಯ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ಗೆ ಮಹಿಮಾ ಪಟೇಲ್ ಅವರು ನೇತೃತ್ವ ವಹಿಸಿದ್ದಾರೆ. ಆ ಜೊತೆಗೆ ಸಾಣೆಹಳ್ಳಿ ಮಠದ ಸ್ವಾಮೀಜಿಗಳು ಸಹ ಇದಕ್ಕೆ ಬೆಂಬಲವನ್ನು ಸೂಚಿಸಿ ಇದ್ರ ಜೊತೆಗೆ ಭಾಳಷ್ಟು ಮೊನ್ನೆ ಸುಮಾರು 8 ಜನ ಮಾಜಿ MLAಗಳು, MLCಗಳು, 3 ಜನ ಪ್ರೆಸೆಂಟ್ MLAಗಳು ಸಹ ಸೇರಿ ಸಾಣೆಹಳ್ಳಿ ಮಠದಲ್ಲಿ ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಸಾಣೆಹಳ್ಳಿ ಮಠದಲ್ಲಿ ಒಂದು 2 ದಿನದ ಕಾರ್ಯಾಗಾರ ಸಹ ಮಾಡಿದ್ವಿ. ಆ ಕಾರ್ಯಾಗಾರದಲ್ಲಿ ಸುದರ್ಶನ್ ಅವರಾಗಿದ್ದರು, BL Shankar sir ಇದ್ದರು, ಮುಖ್ಯಮಂತ್ರಿ ಚಂದ್ರಗಳಿದ್ರು, ರವಿ ಕೃಷ್ಣಾರೆಡ್ಡಿ ಸರ್ ಇದ್ದರು, ಆ ಜೊತೆಗೆ AT Ramaswamy sir ಇದ್ದರು, ಅದ್ರ ಜೊತೆಗೆ MP ನಾಡಗೌಡ್ರು ಇದ್ದರು, ಆಮೇಲೆ ಪಾಟೀಲ್ರು BR Patil sir ಇದ್ದರು. ಇಂಥವರೆಲ್ಲನೂ ಸೇರಿ ಈ ಸಂಘಟನೆಗೆ ಒಂದು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಮತ್ತು YSV ದತ್ತ ಸರ್ ಸಹ ಇದ್ದರು. ಇಂಥವರೆಲ್ಲ ಒಳ್ಳೆ ರಾಜಕಾರಣಿಗಳು ಸೇರಿ ಮುಂದಿನ ದಿನಗಳಲ್ಲಿ ಒಂದು ಸಂಚಲನ ಬೇರೆ ರೀತಿಯಲ್ಲಿ ಮುಂಬರುವ ಈ ಒಂದು ಆಗಸ್ಟ್ 15ಕ್ಕೆ 300 ಜನ ಸ್ವಾಮೀಜಿಗಳು ಒಳಗೊಂಡಂತಹ ಒಂದು ಪಾದಯಾತ್ರೆ ಇದೆ ದಾವಣಗೆರೆಯಲ್ಲಿ ಮಹಿಮಾ ಪಟೇಲ್ ಅವರು ಸರ್ ಅವರ ನೇತೃತ್ವದಲ್ಲಿ. ಆ ಒಂದು ಪಾದಯಾತ್ರೆ ಆಗಿದ ತಕ್ಷಣ ರಾಜ್ಯ ರಾಜಕೀಯದಲ್ಲಿ ಸ್ವಲ್ಪ ಬದಲಾವಣೆಗಳಾಗೋ ಚಾನ್ಸಸ್ ಇದೆ ಭಾಳಷ್ಟು. ಈ ಏನು ಯಾರು ಉತ್ತಮವಾಗಿ ಜನಗಳಿಗೆ ಸೇವೆ ಮಾಡಬೇಕಂತ ಯಾರು ಅನ್ಸ್ಕೊಂಡಿದ್ದಾರೋ ಅವರೆಲ್ಲ ನಮ್ಮ ಈ ಸಂಘಟನೆಗೆ ಬೆಂಬಲವನ್ನು ಕೊಡಬೇಕಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.